ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನೊಂದು ಹೇರ್ ಆಯಿಲ್ನ ಮಾಡ್ತಾಯಿದ್ದೀನಿ. ತಲೆ ಕೂದಲನ್ನ ಕಪ್ಪಾಗಿ ಇಡುವಂಥ ಒಂದು ಹೇರ್ ಆಯಿಲ್ ಇದು. ಇನ್ನೊಂದು ಮಾತು, ತುಂಬ ಜನ ಕೇಳ್ತಾ ಇರ್ತಾರೆ, ಇವತ್ತು ಹಚ್ಚಿ ನಾಳೆ ಕಪ್ಪಾಗುತ್ತಾ? ದಯವಿಟ್ಟು ಆ ಥರ ಎಲ್ಲ ಭ್ರಮೆಯಲ್ಲಿ ಇದು ಮಾಡಬೇಡಿ. ನಿಜವಾಗ್ಲೂ ಆ ಥರ ಎಲ್ಲ ಆಗಲ್ಲ. ನೀವು ತಿಂಗಳನ್ಗಟ್ಟಲೆ ಇದನ್ನೆಲ್ಲ ಬಳಸಬೇಕಾಗುತ್ತೆ. ಇದ್ರ ಜೊತೆ ಒಳ್ಳೆ ಊಟ ತಿನ್ನಬೇಕಾಗುತ್ತೆ. ಸೊಪ್ಪು, ಮೊಳಕೆ ಕಟ್ಟಿದ ಕಾಳುಗಳು, ತರಕಾರಿಗಳು ಎಲ್ಲ ತಿನ್ನಬೇಕಾಗುತ್ತೆ. ಅದ್ರ ಜೊತೆಗೆ ಈ ಸೂರ್ಯಕಾಂತಿ ಬೀಜ, ಹುಚ್ಚೆಳ್ಳು, ಎಳ್ಳು ಈ ಥರದ್ದೆಲ್ಲ ಸೇವಿಸಿ ಅದ್ರ ಜೊತೆ ಈ ಥರ ಎಣ್ಣೆಗಳನ್ನು ಮಾಡ್ಕೊಳ್ಳಿ. ಮನೇಲಿ ಭಾಳ ಸುಲಭ ಇದನ್ನೆಲ್ಲ ಮಾಡ್ಕೊಳ್ಳೋದು. ನಾನು ಹಳ್ಳಿಗೆ ಹೋಗಿದ್ದೆ, ನಮ್ಮೂರಿಗೆ, ನನ್ನ ತಾಯಿ ಮನೆಗೆ. ಅಲ್ಲಿ ನನಗೆ ಬೇವಿನ ಸೊಪ್ಪು, ಆವರ್ಕೆ ಹೂವು, ಈ ದಾಸವಾಳದ ಕುಡಿ ಇದೆಲ್ಲ ನಾನು ತೊಗೊಬಂದಿದ್ದೀನಿ. ಇದನ್ನೆಲ್ಲ ಹಾಕಿ ನಾನು ಎಣ್ಣೆನ ರೆಡಿ ಮಾಡ್ಕೊತೀನಿ. ನಾನು ಭಾಳಷ್ಟು ಥರ ಎಣ್ಣೆನ ಮಾಡ್ಕೊತೀನಿ. ಅದಕ್ಕೆ ಬಳಸೋದು ಎರಡು ಥರ ಎಣ್ಣೆ, ಇನ್ನು ಪದಾರ್ಥಗಳು ಬೇರೆ ಬೇರೆ ಥರ ಇರುತ್ತೆ. ಎರಡು ಥರ ಎಣ್ಣೆ ಅಂದರೆ ಒಂದು ಕೊಬ್ಬರಿ ಎಣ್ಣೆ, ಒಂದು ಹರಳೆಣ್ಣೆ ಇರುತ್ತೆ. ಊರಿಂದ ಬಂದಿದ್ದು ಬರುವಾಗ ತರಕಾರಿ ಆರ್ಡ್ರ್ ಮಾಡಿದ್ದೆ, ಅದೆಲ್ಲ ಬಂತು. ಎಲ್ಲ ತೊಳೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಸೈಡಿಗೆ ತೆಗೆದಿಟ್ಟು ನಾನು ನಾನು ಎಣ್ಣೆ ಮಾಡೋದಕ್ಕೆ ತಂದಿರೋವಂಥ ಪದಾರ್ಥಗಳನ್ನು ಕೂಡ ತೊಳೆದಿಟ್ಟಿದ್ದೀನಿ ನೋಡಿ. ಸ್ವಲ್ಪ ನೀರು ಶೋಧಿಸ್ಕೊಳ್ಳಿ ಅಂತ ಹಂಗೆ ತೊಳೆದಿಟ್ಟಿದ್ದೆ. ಎಲ್ಲ ಚೆನ್ನಾಗಿ ನೀರು ಹಿಂಗಿದೆ. ಇಲ್ಲಿ ನೋಡಿ, ನಾನು ನುಗ್ಗೆ ಸೊಪ್ಪು, ದೊಡ್ಡಪತ್ರೆ, ಬೇವಿನ ಸೊಪ್ಪು, ದಾಸವಾಳದ ಕುಡಿ, ಕರಿಬೇವಿನ ಸೊಪ್ಪು, ದಾಸವಾಳದ ಹೂವು, ಅದಾದಮೇಲೆ ಆವರ್ಕೆ ಹೂವು ಅಂತ ಹೇಳ್ತಾರಲ್ವ, ನಮ್ಮೂರ ಕಡೆ ತಂಗಡೆ ಹೂವು ಅಂತ ಹೇಳ್ತಾರೆ. ಇದೆಲ್ಲ ಪದಾರ್ಥನೂ ನಾನು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಯಾವುದು ಕೂಡ ಮ್ಯಾಜಿಕ್ ಆಗಲ್ಲ. ದಯವಿಟ್ಟು ಸ್ವಲ್ಪ ದಿನಗಳ ಕಾಲ ತಾಳ್ಮೆಯಿಂದ ಬಳಸಬೇಕಾಗುತ್ತೆ, ಖಂಡಿತ ರಿಸಲ್ಟ್ ಸಿಗುತ್ತೆ. ಈಗ ನಾನೊಂದು ದೊಡ್ಡ ಕಡಾಯಿ ತೊಗೊಂಡಿದ್ದೀನಿ. ದೊಡ್ಡ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ, ಎಣ್ಣೆ ಬೇಗ ಉಕ್ಕುತ್ತೆ ಇದು. ಅದಕ್ಕೆ ನೋಡಿ, ನಾನು ಕರಿಬೇವಿನ ಸೊಪ್ಪೇನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಮನೇಲಿ ಮನೇಲಿ ಬೆಳೆದಿದ್ರಿದು, ಹಂಗಾಗಿ ತಗೊಬಂದು ಚೆನ್ನಾಗೆಲ್ಲ ತೊಳೆದಿದ್ದೀನಿ. ನಾವು ಯಾವುದೇ ಪದಾರ್ಥನ ಈ ಥರ ಎಲ್ಲ ಎಣ್ಣೆ ಎಲ್ಲ ತಯಾರು ಮಾಡ್ಕೊಳ್ಳುವಾಗ ನಾವು ಈ ಪದಾರ್ಥನ ಚೆನ್ನಾಗಿ ತೊಳೆದು ಒಣಗಿಸಿ ಬಳಸ್ಕೋಬೇಕಾಗತ್ತೆ. ಎಣ್ಣೆ ಭಾಳಷ್ಟು ದಿನ ಬಾಳಿಕೆ ಬರುತ್ತೆ. ಅದಾದಮೇಲೆ ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಎರಡೂ ಹಾಕಿದ್ದೀನಿ. ಅದಾದಮೇಲೆ ಈ ದಾಸವಾಳದ ಕುಡಿ ಹಾಕಿದ್ದೀನಿ. ಭಾಳ ಚೆನ್ನಾಗಿರುತ್ತೆ ಇದು ಎಣ್ಣೆ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ತಲೆ ಕೂದಲು ಬೆಳೆಯೋದು ಕೂಡ ತುಂಬ ಸಹಾಯ ಮಾಡುತ್ತೆ ಈ ಒಂದು ದಾಸವಾಳದ ಕುಡಿ. ಅದ್ರ ಜೊತೆ ದೊಡ್ಡ ಪತ್ರೆ, ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ, ಅದನ್ನು ಕೂಡ ಎಳೆದು ತೊಗೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ದಾಸವಾಳದ ಹೂವು ಹೂ ಕಿತ್ತಾಗ ಒಂದು ತಟ್ಟೆ ಆಗಿತ್ತು, ಇಷ್ಟೊಂದು ಹೂವು ಹಾಕ್ತೀಯಾ ಅಂತಂತು ನಮ್ಮಮ್ಮ. ನೋಡಿದರೆ ಇದು ಸಂಜೆ ಬರೋ ಅಷ್ಟರಲ್ಲಿ ಹಿಂಗಾಗಿತ್ತು.
ಅದಾದಮೇಲೆ ಒಂದೆರಡು ಎಲೆ ಆಗುವಷ್ಟು ಅಲೋವೆರಾ ಹಾಕ್ತಾಯಿದ್ದೀನಿ. ನಮ್ಮನೇಲಿ ಸ್ವಲ್ಪ ಸಣ್ಣ ಸಣ್ಣದೇ ಇದ್ದಿದ್ದು, ಹಾಗಾಗಿ ಅದನ್ನೇ ಅಡ್ಜಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಆವರ್ಕೆ ಹೂವು ಅಂತ ಹೇಳ್ತಾರಲ್ವ, ನಮ್ಮ ಕಡೆ ಇದನ್ನು ತಂಗಡೆ ಹೂವು ಅಂತ ಹೇಳ್ತಾರೆ. ಇದನ್ನು ನಾವು ಬಾಳೆಹಣ್ಣು ಹಣ್ಣು ಮಾಡೋದಕ್ಕೆಲ್ಲ ಉಪಯೋಗ ಮಾಡ್ತೀವಿ. ಇದನ್ನು ಟೀ ಕೂಡ ಮಾಡುತ್ತೆ ನಮ್ಮಮ್ಮ. ಒಂದೂವರೆ ಚಮಚ ಆಗುವಷ್ಟು ಮೆಂತ್ಯ ಕಾಳನ್ನ ಹಾಕ್ತಾಯಿದ್ದೀನಿ. ಒಂದೂವರೆ ಚಮಚ ಆಗುವಷ್ಟು ಕಾಲ ಜೀರಾ, ಅಂದರೆ ಬ್ಲ್ಯಾಕ್ ಜೀರಿಗೆ ಇರುತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಕಲೌಂಜಿ ಅಂತ ಕೂಡ ಹೇಳ್ತಾರೆ. ಅದಾದಮೇಲೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಾವು ಸುಮಾರು ವರ್ಷಗಳಿಂದ ಈ ಒಂದು ಕೊಬ್ಬರಿ ಎಣ್ಣೆನೇ ಬಳಸ್ತಾ ಇರೋವಂಥದ್ದು. ಅರ್ಧ ಕೆ ಜಿ ಆಗುವಷ್ಟು ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ ನಾನು. ನಮ್ಮನೇಲಿ ಕೊಬ್ಬರಿ ಎಣ್ಣೆ ಬ್ರ್ಯಾಂಡ್ ಏನು ಚೇಂಜ್ ಆಗಲ್ಲ, ಯಾಕೆಂದರೆ ಭಾಳಷ್ಟು ವರ್ಷದಿಂದ ಬಳಸ್ತಾ ಇದ್ದೀವಲ್ವ, ನಮಗೆ ಸ್ವಲ್ಪ ಇದ್ರ ಮೇಲೆ ನಂಬಿಕೆ ಇದೆ. ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ ಇದು. ಅದಾದಮೇಲೆ ಹರಳೆಣ್ಣೆ ಕೂಡ ಊರಲ್ಲಿ ಬೇಯಿಸಿ ಕಳಿಸ್ತಾರೆ ನಮಗೆ, ನಾವು ಅದನ್ನೇ ಬಳಸೋದು. ಇದು ಬೇಯಿಸಿರೋ ಅಂಥ ಎಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಬೇಸಿಗೆ ಕಾಲ ಅಲ್ವಾ, ಹರಳೆಣ್ಣೆ ಸ್ವಲ್ಪ ಯೂಸ್ ಮಾಡಬೇಕು. ಇವಾಗ ನಾನು ಇನ್ನೊಂದು ಎಣ್ಣೆನ ಬಳಸ್ತಾ ಇದ್ದೆ, ಸಾಸಿವೆ ಎಣ್ಣೆನ. ಆದರೆ ಈಗ ಬೇಸಿಗೆ ಕಾಲ ತುಂಬ ಹೀಟ್ ಆಗುತ್ತೆ ಅಂತ ನಾನು ಅದನ್ನು ಬಳಸ್ತಾ ಇಲ್ಲ. ಈಗ ಒಲೆ ಮೇಲಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಟು, ಉರಿ ಮಾತ್ರ ಪೂರ ಸಿಮ್ಮಲ್ಲಿರಬೇಕು. ಒಂದೂವರೆಯಿಂದ ಎರಡು ಗಂಟೆ ಆಗುತ್ತೆ ಇದೆಲ್ಲ ನಮಗೆ ಎಣ್ಣೆ ರೆಡಿ ಆಗೋ ಅಷ್ಟರಲ್ಲಿ. ನಾವು ಇದಕ್ಕೆ ಹಾಕಿರೋವಂಥ ಎಲ್ಲ ಪದಾರ್ಥ ಚೆನ್ನಾಗಿ ರೋಸ್ಟ್ ಆಗಬೇಕು ಹೊರತು ತುಂಬ ಸೀದು ಕರ್ಕಲಾಗೋದೇನು ಬೇಡ. ಇದಕ್ಕೆ ಕರೆಕ್ಟಾಗಿ ರೋಸ್ಟ್ ಆಗಿ ಸ್ವಲ್ಪ ಇದೆಲ್ಲ ಕಲರ್ ಚೆನ್ನಾಗಿ ಕಾಣುತ್ತೆ ನಮಗೆ. ಎಣ್ಣೆ ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಗ್ರೀನಾಗಿ ನೋಡಿ ಚೆನ್ನಾಗೆಲ್ಲ ಕುದ್ದಿತ್ತು. ಎರಡು ಗಂಟೆ ಬಿಟ್ಟಿದ್ದೆ ನಾನು ಸಿಮ್ಮಲ್ಲಿ, ಚೆನ್ನಾಗಿ ಬೆಂದಿತ್ತು, ರೆಡಿಯಾಗಿತ್ತು ಎಣ್ಣೆ ಎಲ್ಲ. ನೋಡಿ ನೊರೆ ಕೂಡ ಎಲ್ಲ ಹೋಗಿತ್ತು. ಇದನ್ನು ಶೋಧಿಸ್ಕೋಬೇಕು, ಸ್ವಲ್ಪ ಆರಬೇಕಿದು. ಇದನ್ನು ಸೈಡಲ್ಲಿಟ್ಟು ನಾನು ಸ್ವಲ್ಪ ರೆಡಿಯಾಗಿ ಬರ್ತೀನಿ, ಹೊರಗಡೆ ಹೋಗೋದಿದೆ ನನಗೆ. ತಣ್ಣಗಾಗಲಿ ಇದು, ತಣ್ಣಗಾಗಿತ್ತು, ಹಾಗಾಗಿ ಇವಾಗ ಶೋಧಿಸ್ಕೊತಾ ಇದ್ದೀನಿ. ಇದಕ್ಕಿನ್ಯಾವುದೇ ರೀತಿ ನಾನು ಕೆಮಿಕಲ್ ಹಾಕಿಲ್ಲ, ಏನು ಹಾಕಿಲ್ಲ. ನಿಮಗೇನಾದರೂ ಇಷ್ಟ ಇದ್ದರೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ನೀವು ಹಚ್ಕೊಳ್ಳುವಾಗ, ತಲೆಗೆ ಎಣ್ಣೆ ಹಚ್ಚುವಾಗ ನೀವು ಹಾಕ್ಕೋಬೋದು. ಇಲ್ಲ ಅಂದರೆ ಅದು ಕೂಡ ಅವಶ್ಯಕತೆ ಇಲ್ಲ. ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು ಎಣ್ಣೆ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಕೂಡ ಇದರಲ್ಲಿ ಏನು ಗಸಿ ಬಂದಿಲ್ಲ, ಅಷ್ಟು ಚೆನ್ನಾಗಿ ಎಣ್ಣೆ ಬಂದಿದೆ. ಘಮ ಘಮ ಅಂತ ಇದೆ ಮನೆಯೆಲ್ಲ. ಇದನ್ನು ಒಂದು ಗಾಜಿನ ಬಾಟ್ಲಿಗೆ ಹಾಕಿಟ್ಕೊಂಡ್ರೆ ಭಾಳಷ್ಟು ದಿನ ಬಾಳಿಕೆ ಬರುತ್ತೆ. ತಲೆ ಕೂದಲು ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ, ಕಪ್ಪಾಗಿ ಸೊಂಪಾಗಿ ಬೆಳೆಯುತ್ತೆ. ಒಂದು ಎರಡು ಮೂರು ತಿಂಗಳು ಹಚ್ಚಿ ನೋಡಿ ಸ್ನೇಹಿತರೆ. ಇದರಲ್ಲಿ ಯಾವುದೇ ರೀತಿ ನಾನು ಕೆಮಿಕಲ್ನ ಹಾಕಿಲ್ಲ, ಧಾರಾಳವಾಗಿ ಹಚ್ಬೋದು. ಒಂದು ಸಲ ಹಚ್ಚಿ ನೋಡಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು.
ನಾನು ಇದನ್ನು ಗಾಜಿನ ಬಾಟ್ಲಿಗೆ ಹಾಕಿಟ್ಕೊತೀನಿ, ತುಂಬ ದಿನ ಬರುತ್ತೆ ನನಗೆ, ಒಂದು ಎರಡು ಮೂರು ತಿಂಗಳು. ಧೈರ್ಯವಾಗಿ ಉಪಯೋಗಿಸಿ ಒಂದು ಎಣ್ಣೆನ ತಯಾರು ಮಾಡಿ. ಯಾವುದೇ ರೀತಿ ಕೆಮಿಕಲ್ ಇಲ್ಲ ಇದರಲ್ಲಿ, ತುಂಬ ಚೆನ್ನಾಗಾಗುತ್ತೆ ತಲೆ ಕೂದಲು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ, ಎಲ್ರಿಗೂ ಕೂಡ ನಮಸ್ಕಾರ.